ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಭೇಟಿ ಕೊಡಲಿರುವುದು ಉತ್ತರ ಕರ್ನಾಟಕದ ಪವಿತ್ರ ಭೂಮಿ ಬೀದರ್ ನಗರದಲ್ಲಿ ನೆಲೆಸಿರುವ ಅದ್ಭುತವಾದ ಪವಾಡಮಯವಾದ ಶ್ರೀ ಪಾಪನಾಶ್ವರ ಮಹಾದೇವರ ದೇವಸ್ಥಾನಕ್ಕೆ. ಇದು ಕೇವಲ ಒಂದು ದೇವಸ್ಥಾನವಲ್ಲ, ಇದು ಇತಿಹಾಸದ ಸಾಕ್ಷಿ, ಪುರಾಣಗಳ ನೆನಪು, ಪಾಪನಾಶ ಮಾಡುವ ಶಕ್ತಿಯ ನಂಬಿಕೆ ಮತ್ತು ನೈಸರ್ಗಿಕ ಸೌಂದರ್ಯದ ಅಚ್ಚರಿ ಸಂಗಮ. ಈ ವಿಡಿಯೋವನ್ನು ಪೂರ್ಣವಾಗಿ ನೋಡಿದರೆ ನೀವು ಈ ಸ್ಥಳವನ್ನು ಕೇವಲ ನೋಡಲ್ಲ, ಅನುಭವಿಸುತ್ತೀರಿ. ಸಮುದ್ರ ಮಟ್ಟದಿಂದ 664 ಅಡಿ ಎತ್ತರವಿರುವ ಬೀದರ್ ಪಟ್ಟಣದ ಹವಾಮಾನವು ತುಂಬಾ ಆಹ್ಲಾದಕರವಾಗಿದೆ. ಶಿಲಾಶಾಸನಗಳ ಪ್ರಕಾರ ಇದು ಕಲ್ಯಾಣಿ ಚಾಲುಕ್ಯರ ಕಾಲದಲ್ಲಿ ಪ್ರಸಿದ್ಧ ಸ್ಥಳವಾಗಿತ್ತು. ರಷ್ಯಾದ ಪ್ರವಾಸಿ ಅಥೇನ್ಸಿಯಾ ನಿಕೆಟಿನನು ಬೀದರ್ ನಗರವನ್ನು ಮುಸ್ಲಿಂ ಆಳ್ವಿಕೆಗೆ ಒಳಪಟ್ಟ ಸಕಲ ಹಿಂದೂಸ್ತಾನದ ಪ್ರಮುಖ ನಗರವೆಂದು ವರ್ಣಿಸಿದ್ದಾನೆ. ಗಗನ್ ಮಹಲ್, ದಿವಾನ್ ಇ ಅವೆಲ್, ಶಾಗಂಜ್ ದರ್ವಾಜ, ದುಲ್ಡನ್ ದರ್ವಾಜ, ಕಾಲಿ ಮಸೀದಿ, ನರಶಿವ್ ಗುಹಾಲಯ, ಬೀದರ್ ಕೋಟೆ ಮುಂತಾದವು ಬೀದರ್ ನಗರದ ಪ್ರಮುಖ ಆಕರ್ಷಣೀಯ ಕೇಂದ್ರಗಳಾಗಿವೆ. ಶ್ರೀಲಂಕಾದಿಂದ ಶ್ರೀರಾಮನು ಅಯೋಧ್ಯೆಗೆ ಹಿಂದಿರುಗುವಾಗ ಬೀದರ್ನಲ್ಲಿ ಶಿವಲಿಂಗವನ್ನು ಪ್ರತಿಷ್ಠಾಪಿಸಿದನೆಂದು ತಿಳಿಯಲಾಗಿದೆ. ಈ ದೇವಾಲಯ ಒಂದು ಕಣಿವೆಯಲ್ಲಿದ್ದು ಕಣ್ಣುಗಳಿಗೆ ಹಬ್ಬ. ಪ್ರತಿ ವರ್ಷ ಶಿವರಾತ್ರಿಯಂದು ಇಲ್ಲಿಗೆ ಸಾವಿರಾರು ಯಾತ್ರಿಕರು ಬರುತ್ತಾರೆ. ಇಲ್ಲಿ ಶಿವ ದೇವಾಲಯದ ಮುಂದೆ ಒಂದು ನೈಸರ್ಗಿಕ ಚಿಲುಮೆ ಇದ್ದು ಪಾಪನಾಶ ಎಂದು ಇದಕ್ಕೆ ಹೇಳುತ್ತಾರೆ. ಪುರಾಣಗಳ ಪ್ರಕಾರ ಪಾಪನಾಶ್ವರ ಎಂಬ ಹೆಸರು ಕೇಳಿದ ತಕ್ಷಣವೇ ಒಂದು ಪ್ರಶ್ನೆ ಮೂಡುತ್ತದೆ: ಇಲ್ಲಿ ಪಾಪಗಳು ನಾಶವಾಗುತ್ತವೆಯೇ? ಸ್ಥಳೀಯ ಭಕ್ತರ ನಂಬಿಕೆಯ ಪ್ರಕಾರ ಈ ಕ್ಷೇತ್ರದಲ್ಲಿ ಶಿವಲಿಂಗದ ದರ್ಶನ ಮಾಡಿದರೆ ಮತ್ತು ಅಲ್ಲಿರುವ ಪವಿತ್ರ ನೀರಿನಲ್ಲಿ ಸ್ನಾನ ಮಾಡಿದರೆ ಜನ್ಮಾಂತರಗಳ ಪಾಪಗಳು ಕ್ಷಯವಾಗುತ್ತವೆ ಎಂದು ಹೇಳಲಾಗುತ್ತದೆ. ಸ್ಥಳೀಯರು ಹೇಳುವಂತೆ ಪ್ರಾಚೀನ ಕಾಲದಲ್ಲಿ ಋಷಿಮುನಿಗಳು ಇಲ್ಲಿ ತಪಸ್ಸು ಮಾಡಿ ಶಿವನ ಕೃಪೆ ಪಡೆದರು. ಶಿವನು ಇಲ್ಲಿ ಸ್ವಯಂಭುವಾಗಿ ಪ್ರಕಟವಾದನು ಎಂಬ ನಂಬಿಕೆಯೂ ಇದೆ. ಅದಕ್ಕಾಗಿಯೇ ಇಲ್ಲಿರುವ ಲಿಂಗಕ್ಕೆ ಅಪಾರ ದೈವಿಕ ಶಕ್ತಿ ಇದೆ ಎಂದು ಭಕ್ತರು ನಂಬುತ್ತಾರೆ. ಇತಿಹಾಸದ ದೃಷ್ಟಿಯಿಂದ ನೋಡಿದರೆ ಪಾಪನಾಶ್ವರ ದೇವಸ್ಥಾನ ಬಹಳ ಪುರಾತನ ಕಾಲದಿಂದಲೇ ಅಸ್ತಿತ್ವದಲ್ಲಿದೆ. ಬೀದರ್ ಪ್ರದೇಶವು ಚಾಲುಕ್ಯರು, ಕಾಕತೀಯರು, ಬಹಮನಿ ಸುಲ್ತಾನರು ಮತ್ತು ಇತರ ರಾಜವಂಶಗಳ ಆಡಳಿತಕ್ಕೆ ಒಳಪಟ್ಟಿತ್ತು. ಆದರೆ ಈ ಎಲ್ಲ ಕಾಲಘಟ್ಟಗಳಲ್ಲೂ ಪಾಪನಾಶ್ವರ ದೇವಸ್ಥಾನದ ಮಹಿಮೆ ಕಡಿಮೆಯಾಗಿಲ್ಲ. ಇದು ಹಿಂದೂ ಧರ್ಮದ ಸಹಿಷ್ಣುತೆ ಮತ್ತು ಧಾರ್ಮಿಕ ಪರಂಪರೆಯ ಜೀವಂತ ಸಾಕ್ಷಿ. ದೇವಸ್ಥಾನದ ವಾಸ್ತುಶಿಲ್ಪದಲ್ಲಿ ಪ್ರಾಚೀನ ದ್ರಾವಿಡ ಶೈಲಿಯ ಸರಳತೆ ಮತ್ತು ಶಕ್ತಿಯುತ ಶಿಲ್ಪಕಲೆ ಕಾಣಸಿಗುತ್ತದೆ.
ಈ ದೇವಸ್ಥಾನದ ಅತ್ಯಂತ ವಿಶೇಷ ಆಕರ್ಷಣೆ ಎಂದರೆ ಅಲ್ಲಿರುವ ಪವಿತ್ರ ನೀರಿನ ಹೊಂಡ. ಸ್ಥಳೀಯ ಜನರು ಇದನ್ನು ಪಾಪನಾಶಕ ತೀರ್ಥ ಎಂದೇ ಕರೆಯುತ್ತಾರೆ. ಈ ಒಂದು ಹೊಂಡದ ವಿಶೇಷತೆಗಳನ್ನು ನೋಡುವುದಾದರೆ, ಈ ಹೊಂಡವು ವರ್ಷ ಪೂರ್ತಿ ನೀರು ಎಂದಿಗೂ ಒಣಗುವುದಿಲ್ಲ. ಈ ಹೊಂಡದಲ್ಲಿ ವರ್ಷ ಪೂರ್ತಿ ನೀರು ಎಂದಿಗೂ ಒಣಗುವುದಿಲ್ಲ, ಅಂದರೆ ಬತ್ತಿ ಹೋಗುವುದಿಲ್ಲ. ಬೇಸಿಗೆಯಲ್ಲೂ ನೀರು ಶೀತವಾಗಿರುತ್ತದೆ. ಮಳೆಗಾಲದಲ್ಲೂ ಮಣ್ಣು ಮಿಶ್ರಣವಾಗುವುದಿಲ್ಲ. ವಿಜ್ಞಾನಕ್ಕೂ ಉತ್ತರ ಸಿಗದ ಒಂದು ನೈಸರ್ಗಿಕ ಅದ್ಭುತ ಇದು. ಭಕ್ತರು ಹೇಳುವಂತೆ ಚರ್ಮದ ಸಮಸ್ಯೆಗಳು, ಮನಸ್ಸಿನ ಅಶಾಂತಿ ಮತ್ತು ಕೆಲವು ದೀರ್ಘಕಾಲದ ಕಾಯಿಲೆಗಳು ಈ ನೀರಿನಿಂದ ಉಪಶಮನ ಪಡೆದಿವೆ. ಇಲ್ಲಿ ನಡೆದ ಅನೇಕ ಪವಾಡಗಳನ್ನು ಭಕ್ತರು ಇಂದಿಗೂ ಹೇಳುತ್ತಾರೆ. ಕೆಲವರು ಹೇಳುತ್ತಾರೆ, ಇಲ್ಲಿ ಪ್ರಾರ್ಥನೆ ಮಾಡಿದ ಮೇಲೆ ನಮ್ಮ ಜೀವನದಲ್ಲಿ ಹೊಸ ದಾರಿ ತೆರೆದಿತು. ಇನ್ನೊಬ್ಬರು ಹೇಳುವಂತೆ ವರ್ಷಗಳಿಂದ ಇದ್ದ ಸಮಸ್ಯೆ ಇಲ್ಲಿ ಬಂದು ಪ್ರಾರ್ಥಿಸಿದ ಮೇಲೆ ಕಡಿಮೆಯಾಯಿತು. ಇವೆಲ್ಲವೂ ನಂಬಿಕೆಯ ಶಕ್ತಿ ಮತ್ತು ಶಿವನ ಕೃಪೆಯ ಪ್ರತಿಬಿಂಬ. ಈ ಪವಾಡಗಳು ಭಕ್ತಾದಿಗಳ ನಂಬಿಕೆಗಳಿಗೆ ಮತ್ತು ವಿಶ್ವಾಸಗಳಿಗೆ ಸಂಬಂಧಿಸಿದ್ದಾಗಿರುತ್ತದೆ. ಈ ದೇವಸ್ಥಾನದಲ್ಲಿ ನಡೆಯುವ ಪ್ರಮುಖ ಆಚರಣೆಗಳನ್ನು ನೋಡುವುದಾದರೆ, ಪ್ರತಿದಿನ ಅಭಿಷೇಕಗಳು ನಡೆಯುತ್ತವೆ. ಮಹಾಶಿವರಾತ್ರಿಯಂದು ವಿಶೇಷ ಜಾತ್ರೆ ನಡೆಯುತ್ತದೆ. ಶ್ರಾವಣ ಮಾಸದಲ್ಲಿ ವಿಶೇಷ ಪೂಜೆಗಳನ್ನು ಕೂಡ ಹಮ್ಮಿಕೊಳ್ಳಲಾಗುತ್ತೆ. ಶಿಸ್ತಿನ ಶಾಂತ ದರ್ಶನ ವ್ಯವಸ್ಥೆ ಇರುತ್ತೆ. ದೇವಸ್ಥಾನದ ಆಡಳಿತವು ಭಕ್ತರಿಗೆ ಅನುಕೂಲವಾಗುವಂತೆ ಸರಳ ಮತ್ತು ಪವಿತ್ರ ವಾತಾವರಣವನ್ನು ಕಾಪಾಡಿಕೊಂಡಿದೆ. ಈ ದೇವಸ್ಥಾನದ ಇನ್ನೊಂದು ವಿಶೇಷವೇನೆಂದರೆ, ಇಲ್ಲಿ ಯಾವುದೇ ಜಾತಿ ಧರ್ಮಗಳಿಗೆ ಅವಕಾಶವಿಲ್ಲ. ಯಾವುದೇ ಪ್ರತಿಯೊಬ್ಬ ಭಕ್ತಾದಿಯೂ ಕೂಡ ಶಿವನ ಈಶ್ವರ ಲಿಂಗವನ್ನು ತನ್ನ ಕೈಯಿಂದ ಸ್ಪರ್ಶ ಮಾಡಬಹುದು. ಪ್ರತಿಯೊಬ್ಬ ಭಕ್ತನೂ ಕೂಡ ತನ್ನ ಕೈಯಿಂದ ಶಿವಲಿಂಗವನ್ನು ಸ್ಪರ್ಶ ಮಾಡಲು ಇಲ್ಲಿ ಮುಕ್ತ ಅವಕಾಶವಿದೆ. ಇಲ್ಲಿ ಯಾವುದೇ ಜಾತಿ ಭೇದಗಳಿಲ್ಲ. ಶ್ರೀ ಪಾಪನಾಶ್ವರ ದೇವಸ್ಥಾನದ ಮಹತ್ವವನ್ನು ಹೇಳುವಾಗ ಇಲ್ಲಿ ಕಂಡುಬರುವ ಅತ್ಯಂತ ಮಹಾನ್ ತತ್ವವನ್ನು ಹೇಳದೆ ಹೋದರೆ ಅದು ಅಪೂರ್ಣವಾಗುತ್ತದೆ. ಇಲ್ಲಿ ಜಾತಿ, ಮತ, ವರ್ಗ ಎಂಬ ಯಾವುದೇ ಭೇದವಿಲ್ಲ. ಯಾವ ಭಕ್ತನು ಯಾವ ಹಿನ್ನೆಲೆಯಿಂದ ಬಂದಿರಲಿ, ಪ್ರತಿಯೊಬ್ಬರೂ ಸಮಾನರು. ಈ ಪವಿತ್ರ ಕ್ಷೇತ್ರದಲ್ಲಿ ಪ್ರತಿಯೊಬ್ಬ ಭಕ್ತನಿಗೂ ತನ್ನದೇ ಕೈಯಿಂದ ಶಿವಲಿಂಗವನ್ನು ಸ್ಪರ್ಶಿಸುವ ಅಪರೂಪದ ಅವಕಾಶ ಇದೆ. ಇದು ಕೇವಲ ಸ್ಪರ್ಶವಲ್ಲ, ಇದು ಭಕ್ತಿ ಮತ್ತು ದೇವರ ನಡುವಿನ ನೇರ ಸಂವಾದ. ಇಲ್ಲಿ ಶಿವನು ಅಂತರ್ಯಾಮಿಯಾಗಿ ಕೇಳುವುದಿಲ್ಲ ನೀನು ಯಾರು ಎಂದು. ಅವನು ಕೇಳುವುದು ಒಂದೇ ಪ್ರಶ್ನೆ, ನಿನ್ನ ಹೃದಯ ಎಷ್ಟು ಶುದ್ಧ? ಅದೇ ಪಾಪನಾಶ್ವರ, ಸಮಾನತೆಯ ಸಂಕೇತ, ಭಕ್ತಿಯ ಶಿಖರ.
ಉತ್ತರ ಕರ್ನಾಟಕದ ಹೃದಯ ಭಾಗದಲ್ಲಿ ನೆಲೆಸಿರುವ ಬೀದರ್ ನಗರ ಇತಿಹಾಸದ ಉಸಿರನ್ನೇ ಇನ್ನೂ ಹೊತ್ತುಕೊಂಡಿರುವ ಪವಿತ್ರ ನೆಲ. ಕೋಟೆಗಳು, ದರ್ಗಾಗಳು, ದೇವಾಲಯಗಳು ಇಲ್ಲೆಲ್ಲವೂ ಕಾಲದ ಕತೆಗಳನ್ನು ಮೌನವಾಗಿ ಹೇಳುತ್ತವೆ. ಆ ಬೀದರ್ನಲ್ಲಿ ನಗರದ ಗದ್ದಲದಿಂದ ಸ್ವಲ್ಪ ದೂರ ಶಾಂತಿಯ ಆಲಿಂಗನದಲ್ಲಿ ನೆಲೆಸಿರುವುದು ಶ್ರೀ ಪಾಪನಾಶ್ವರ ದೇವಸ್ಥಾನ. ಇಲ್ಲಿ ಸುತ್ತಮುತ್ತ ಹರಡಿರುವ ಹಸಿರು ನಿಸರ್ಗ, ತಂಪಾದ ಗಾಳಿ, ಮರಗಳ ಮೌನ ಸಂಗೀತ, ಭಕ್ತಿಯೊಂದಿಗೆ ಪ್ರಕೃತಿಯೂ ಪ್ರಾರ್ಥನೆ ಮಾಡುತ್ತಿರುವಂತೆ ಕಾಣುತ್ತದೆ. ಈ ಸ್ಥಳದಲ್ಲಿ ಕಾಲ ನಿಧಾನವಾಗಿ ಸಾಗುತ್ತದೆ, ಮನಸ್ಸು ಮಾತ್ರ ಶಾಂತಿಯ ಕಡೆಗೆ ವೇಗವಾಗಿ ಹೆಜ್ಜೆ ಇಡುತ್ತದೆ. ಬೀದರ್ ನಗರವು ಬೆಂಗಳೂರು ನಗರದಿಂದ 675 ಕಿಲೋಮೀಟರ್ ದೂರದಲ್ಲಿದೆ. ಹುಬ್ಬಳ್ಳಿ ನಗರದಿಂದ 444 ಕಿಲೋಮೀಟರ್ ದೂರದಲ್ಲಿದೆ. ಹಾಗೆ ಕಲಬುರಗಿಯಿಂದ 113 ಕಿಲೋಮೀಟರ್ ದೂರದಲ್ಲಿದೆ. ಬೀದರ್ ನಗರವು ಕರ್ನಾಟಕದ ಉತ್ತರ ಭಾಗದಲ್ಲಿದೆ. ಬೀದರ್ ನಗರಕ್ಕೆ ಸುಸಜ್ಜಿತವಾದ ಸಾರಿಗೆ ವ್ಯವಸ್ಥೆ ಇದೆ. ರಸ್ತೆ ಸಾರಿಗೆ ವ್ಯವಸ್ಥೆಯೂ ಕೂಡ ಇದೆ. ಹಾಗೆಯೇ ರೈಲು ಸಾರಿಗೆ ವ್ಯವಸ್ಥೆಯೂ ಕೂಡ ಇದೆ. ಬೆಂಗಳೂರು ನಗರದಿಂದ, ಹುಬ್ಬಳ್ಳಿ ನಗರದಿಂದ, ಗುಲ್ಬರ್ಗದಿಂದ ಉತ್ತಮ ಸಾರಿಗೆ ವ್ಯವಸ್ಥೆ ಇದೆ. ಈ ಪವಿತ್ರ ಪಾಪನಾಶ್ವರ ಕ್ಷೇತ್ರದಿಂದ ಹೊರಡುವಾಗ ನಾವು ಕೇವಲ ದೇವಸ್ಥಾನವನ್ನು ಬಿಟ್ಟು ಹೋಗುವುದಿಲ್ಲ, ನಮ್ಮೊಳಗಿನ ಭಾರವನ್ನು ಬಿಟ್ಟು ಹೋಗುತ್ತೇವೆ. ಇಲ್ಲಿ ಶಿವನು ಕಲ್ಲಿನಲ್ಲಿ ಇಲ್ಲ, ಅವನು ನಮ್ಮ ಉಸಿರಲ್ಲಿ, ನಮ್ಮ ನಂಬಿಕೆಯಲ್ಲಿ, ನಮ್ಮ ಮೌನ ಪ್ರಾರ್ಥನೆಯಲ್ಲಿ ಇರುತ್ತಾನೆ. ಯಾವ ಕೈಗಳು ಶಿವಲಿಂಗವನ್ನು ಸ್ಪರ್ಶಿಸಿದವೋ ಅದೇ ಕೈಗಳು ಇಂದು ಸ್ವಲ್ಪ ಹಗುರವಾಗಿರುತ್ತವೆ, ಸ್ವಲ್ಪ ಶುದ್ಧವಾಗಿರುತ್ತವೆ, ಸ್ವಲ್ಪ ಭರವಸೆಯಿಂದ ತುಂಬಿರುತ್ತವೆ. ಪಾಪನಾಶ್ವರ ಎಂದರೆ ಭಯವಲ್ಲ, ಅದು ಕ್ಷಮೆ, ಅದು ಹೊಸ ಆರಂಭ. ನೀವು ಇಲ್ಲಿಗೆ ಬಂದಾಗ ಶಿವನನ್ನು ಕೇಳಬೇಡಿ, ನಿಮ್ಮ ನೋವುಗಳನ್ನು ಹೇಳಿ. ಉತ್ತರ ಅವನು ಮೌನದಲ್ಲೇ ಕೊಡುತ್ತಾನೆ. ಓಂ ನಮಃ ಶಿವಾಯ. ಈ ಪವಿತ್ರ ಸ್ಥಳದ ಶಾಂತಿ ನಿಮ್ಮ ಜೀವನದ ಪ್ರತಿ ಕ್ಷಣದಲ್ಲೂ ಜೊತೆಯಾಗಿರಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.